ಮನಸ್ಸು ಭೂಮಿ ಇದ್ದ ಹಾಗೆ, ಅಲ್ಲಿ ನೀನು ಏನು ಬಿತ್ತುತ್ತೀಯಾ ಅದೇ ಬೆಳೆ ಬರುತ್ತದೆ. ಆತ್ಮೀಯ ಸ್ನೇಹಿತರೆ, ಈ ದಿನ ಜನಸಂಖ್ಯಾ ಸ್ಫೋಟಕ್ಕೆ ಕಾರಣಗಳು, ಸಮಸ್ಯೆಗಳು ಮತ್ತು ನಿವಾರಣೋಪಾಯಗಳು ಈ ಪ್ರಬಂಧ ಲೇಖನದ ಬಗ್ಗೆ ತಿಳಿದುಕೊಳ್ಳೋಣ. ಜನಸಂಖ್ಯಾ ಸ್ಫೋಟಕ್ಕೆ ಕಾರಣಗಳು, ಸಮಸ್ಯೆಗಳು ಮತ್ತು ನಿವಾರಣೋಪಾಯಗಳು. ಪೀಠಿಕೆ: ಒಂದು ದೇಶದ ನಿಜವಾದ ಸಂಪತ್ತು ಆ ದೇಶದ ಆರೋಗ್ಯವಂತ ಜನತೆ. ಆದರೆ ಇಂದು ವಿಶ್ವದಲ್ಲಿ ತಲೆದೋರಿರುವ ಅನೇಕ ಜಟಿಲ ಸಮಸ್ಯೆಗಳಲ್ಲಿ ಮಿತಿಮೀರಿ ಬೆಳೆಯುತ್ತಿರುವ ಜನಸಂಖ್ಯೆಯೂ ಒಂದು ಪ್ರಮುಖ ಸಮಸ್ಯೆಯಾಗಿದೆ. ಅಲ್ಲದೆ ಒಂದಿಲ್ಲೊಂದು ರೀತಿಯಲ್ಲಿ ಇದು ಎಲ್ಲ ಸಮಸ್ಯೆಗಳಿಗೂ ಕಾರಣವಾಗಿದೆ. ವಿಷಯದ ನಿರೂಪಣೆ. ಜನಸಂಖ್ಯಾ ಸ್ಫೋಟದ ಅರ್ಥ ಅತಿ ಕಡಿಮೆ ಅವಧಿಯಲ್ಲಿ ಜನಸಂಖ್ಯೆಯು ತೀವ್ರವಾಗಿ ವೃದ್ಧಿಗೊಳ್ಳುವುದನ್ನೇ ಜನಸಂಖ್ಯಾ ಸ್ಫೋಟ ಎನ್ನುವರು. ಇಂದಿನ ಪ್ರಪಂಚದಲ್ಲಿ ಜನಸಂಖ್ಯೆ ವೇಗವಾಗಿ ವೃದ್ಧಿಸುತ್ತಿದೆ, ಅರ್ಥಾತ್ ಸ್ಫೋಟಿಸುತ್ತಿದೆ. ಜನಸಂಖ್ಯಾ ಸ್ಫೋಟಕ್ಕೆ ಕಾರಣಗಳು: ಭಾರತದ ಉಷ್ಣ ಹವಾಮಾನ, ಬಡತನ, ಅಜ್ಞಾನ, ಮೂಢನಂಬಿಕೆಗಳು, ದಾರಿದ್ರ್ಯ, ಅನಕ್ಷರತೆ, ಅತಿಯಾದ ಸಾಂಪ್ರದಾಯಿಕ ಮನೋಭಾವ, ಧಾರ್ಮಿಕ ಮನೋಭಾವ, ಜನನ ಪ್ರಮಾಣದ ಏರಿಕೆ, ಮರಣ ಪ್ರಮಾಣದಲ್ಲಿ ಇಳಿಕೆ, ವಿಧವಾ ವಿವಾಹ, ಭೌಗೋಳಿಕ ಪರಿಸರ, ಕುಟುಂಬ ಯೋಜನೆಯ ವೈಫಲ್ಯ, ಪುತ್ರ ವ್ಯಾಮೋಹ, ವೈದ್ಯಕೀಯ ಸೌಲಭ್ಯಗಳ ಕೊರತೆ ಮುಂತಾದವುಗಳಿಂದ ಭಾರತದಲ್ಲಿ ಜನಸಂಖ್ಯೆಯು ದಿನೇ ದಿನೇ ಹೆಚ್ಚುತ್ತಿದೆ. ಸಮಸ್ಯೆಗಳು, ಪರಿಣಾಮಗಳು. ಇದರಿಂದ ಬಡತನ, ನಿರುದ್ಯೋಗ, ಮಕ್ಕಳಿಗೆ ಪೌಷ್ಟಿಕ ಆಹಾರದ ಕೊರತೆ, ವಿದ್ಯೆ ಒದಗಿಸಲು ಕಷ್ಟವಾಗುತ್ತದೆ, ರಾಷ್ಟ್ರದ ಆದಾಯ ಕಡಿಮೆಯಾಗುತ್ತದೆ. ಜನತೆಗೆ ಅನ್ನ, ಬಟ್ಟೆ, ವಸತಿ, ಉದ್ಯೋಗ, ಶಿಕ್ಷಣ ಒದಗಿಸುವುದು ಕಷ್ಟವಾಗುತ್ತದೆ. ನಿರುದ್ಯೋಗದಿಂದಾಗಿ ದೇಶದಲ್ಲಿ ಅಶಾಂತಿ, ಕಳ್ಳತನ, ಕೊಲೆ, ಸುಲಿಗೆ, ದರೋಡೆ, ಮಾದಕ ವಸ್ತುಗಳ ಚಟ ಇತ್ಯಾದಿ ಸಾಮಾಜಿಕ ಪಿಡುಗುಗಳು ತಾಂಡವವಾಡುತ್ತವೆ. ಮಿತಿಮೀರಿ ಬೆಳೆಯುತ್ತಿರುವ ಜನಸಂಖ್ಯೆಯಿಂದಾಗಿ ದೇಶದಲ್ಲಿ ಹತ್ತು ಹಲವು ಸಮಸ್ಯೆಗಳು ತಲೆದೋರುತ್ತವೆ. ಕೀಳುಮಟ್ಟದ ಜೀವನ, ಆರ್ಥಿಕ ವ್ಯವಸ್ಥೆಯಲ್ಲಿ ಏರುಪೇರು ಇತ್ಯಾದಿ ಸಮಸ್ಯೆಗಳಿಂದ ದೇಶವು ತತ್ತರಿಸುತ್ತದೆ. ನಿವಾರಣೋಪಾಯಗಳು: ಮದುವೆಯ ವಯಸ್ಸನ್ನು ಹೆಣ್ಣಿಗೆ ಕನಿಷ್ಠ 18 ಎಂದು, ಗಂಡಿಗೆ 21 ಎಂದು ಕಡ್ಡಾಯವಾಗಿ ನಿಗದಿಗೊಳಿಸಿದೆ. ಇದನ್ನು ಪಾಲಿಸದವರನ್ನು ಶಿಕ್ಷೆಗೆ ಗುರಿಪಡಿಸಬೇಕು. ಹೆಣ್ಣಾಗಲಿ ಗಂಡಾಗಲಿ ಕುಟುಂಬಕ್ಕೆ ಒಂದೇ ಮಗು ಎಂಬ ನೀತಿಯನ್ನು ಕಡ್ಡಾಯಗೊಳಿಸಬೇಕು. ಕುಟುಂಬ ಯೋಜನೆಯನ್ನು ಕಡ್ಡಾಯವಾಗಿ ಜಾರಿಗೊಳಿಸಬೇಕು. ನಾವಿಬ್ಬರು ನಮಗೊಂದು ಮಗು ಸಾಕು, ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ ಇತ್ಯಾದಿ ಸಂದೇಶಗಳನ್ನು ಸಾರಬೇಕು. ಎಲ್ಲರಿಗೂ ಶಿಕ್ಷಣ ನೀಡಬೇಕು. ದೇಶದ ಅಭಿವೃದ್ಧಿಯಲ್ಲಿ ಕುಟುಂಬದ ಪಾತ್ರದ ಬಗ್ಗೆ ತಿಳುವಳಿಕೆ ನೀಡಬೇಕು.
ಜನನ ನಿಯಂತ್ರಣದ ವೈದ್ಯಕೀಯ ಸೌಲಭ್ಯಗಳು ಹೆಚ್ಚಾಗಬೇಕು. ಸಮೂಹ ಮಾಧ್ಯಮಗಳಾದ ದೂರದರ್ಶನ, ಪತ್ರಿಕೆಗಳು, ಸಿನಿಮಾ, ನಾಟಕಗಳ ಮೂಲಕ ಜನಸಂಖ್ಯಾ ಸ್ಫೋಟ ಕುರಿತು ತಿಳುವಳಿಕೆ ನೀಡಬೇಕು. ವೈದ್ಯರು, ದಾದಿಯರು, ವಿದ್ಯಾವಂತರು, ಸಮಾಜ ಸೇವಾ ಸಂಸ್ಥೆಗಳು ಮುಂದೆ ಬಂದು ದೇಶಾದ್ಯಂತ, ಅದರಲ್ಲೂ ಗ್ರಾಮಾಂತರ ಪ್ರದೇಶಗಳಲ್ಲಿ ಈ ಕುರಿತಂತೆ ಜನತೆಯಲ್ಲಿ ಅರಿವು ಮೂಡಿಸಬೇಕು. ಚೀನಾದಲ್ಲಿರುವಂತೆ ಒಂದೇ ಮಗುವಿನ ಕುಟುಂಬಕ್ಕೆ ಹೆಚ್ಚಿನ ಸೌಲಭ್ಯ ಒದಗಿಸಲು ಭಾರತ ಸರ್ಕಾರವು ಪ್ರಯತ್ನಿಸಬೇಕು. ಜನಸಾಮಾನ್ಯರ ಕುಟುಂಬ ರಕ್ಷಣೆ ಮತ್ತು ಆರ್ಥಿಕ ಬೆಳವಣಿಗೆಗೆ ಕಾರ್ಯಕ್ರಮ ನಿಧಾನವಾಗಿ ಜನಸಂಖ್ಯೆಯ ಏರಿಕೆಯನ್ನು ನಿಯಂತ್ರಿಸಲು ಸಹಾಯಕವಾಗಿದೆ. ಉಪಸಂಹಾರ: ಜನಸಂಖ್ಯೆಯ ನಿಯಂತ್ರಣದಿಂದ ದೇಶದಲ್ಲಿ ಆರೋಗ್ಯವಂತ, ವಿದ್ಯಾವಂತ, ಸುಸಂಸ್ಕೃತ ಜನತೆಯ ಮೂಲಕ ಪ್ರಗತಿಗೆ ಪೂರಕ ವಾತಾವರಣ ಕಲ್ಪಿಸಬಹುದು.